Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕೇಂದ್ರ ಸರ್ಕಾರದ ವಿವಾದಿತ ವಕ್ಫ್ ಮಸೂದೆ ವಿಚಾರದಲ್ಲಿ ವಿಪಕ್ಷ ನಾಯಕ Rahul Gandhi ಮೌನ ಆಗಿರೋದು ಯಾಕೆ? ವಕ್ಫ್ ಮಸೂದೆ ಮಂಡನೆ ಹೊತ್ತಲ್ಲಿ Rahul Gandhi ಸದನಕ್ಕೆ ಗೈರು ಹಾಜರಾಗಿದ್ದು ಯಾಕೆ? ಮುಸ್ಲಿಮರು ಆತಂಕದಲ್ಲಿರುವ ವಕ್ಫ್ ತಿದ್ದುಪಡಿ ವಿಚಾರದ ಬಗ್ಗೆ ಸಂಸತ್ನಲ್ಲಿ ಚರ್ಚೆ ನಡೆದಾಗ Rahul Gandhi ಆ ಚರ್ಚೆಯಲ್ಲಿ ಭಾಗಿಯಾಗಿಲ್ಲ ಯಾಕೆ? ವಕ್ಫ್ ಬಗ್ಗೆ ಸದನದಲ್ಲಿ ಮಾತನಾಡದೇ ಇರಲು Rahul Gandhi ತೀರ್ಮಾನ ಮಾಡಿರೋದರ ಹಿಂದಿನ ಮರ್ಮ ಏನು? ವಿಪಕ್ಷವನ್ನ ಮುನ್ನಡೆಸಬೇಕಾಗಿದ್ದ ವಿಪಕ್ಷ ನಾಯಕನೇ ಚರ್ಚೆಯಿಂದ ಹಿಂದೆ ಸರಿದಿದ್ದು ಎಷ್ಟು ಸರಿ? ಮೋದಿ ಸರ್ಕಾರದ ವಿರುದ್ಧ ಪ್ರಖರ ವಾಗ್ದಾಳಿ ನಡೆಸುವ Rahul Gandhi ವಕ್ಫ್ ವಿಚಾರದಲ್ಲಿ ಮಾತ್ರ ಮೌನವಾಗಿದ್ದರ ಹಿಂದಿನ ಹಕೀಕತ್ತೇನು? ಹಾಗಿದ್ರೆ Rahul Gandhi ಕೂಡ ಮುಸ್ಲಿಮರನ್ನ ಕೇವಲ ವೋಟ್ ಬ್ಯಾಂಕ್ ಆಗಿ ಮಾತ್ರ ಬಳಸ್ಕೊಂಡ್ರ? ಲೋಕಸಭೆಯ ವಿಪಕ್ಷ ನಾಯಕನಿಗೆ ಮಾತನಾಡಲು ಸ್ಪೀಕರ್ ಅವಕಾಶ ಕೊಡ್ತಾ ಇಲ್ಲ ಅಂತ ಮೊನ್ನೆ ಮೊನ್ನೆ Rahul Gandhi ಆರೋಪ ಮಾಡಿದ್ರು. ಸಂಸತ್ ಭವನದ ಆವರಣದಲ್ಲೇ Rahul Gandhi ಈ ಆರೋಪವನ್ನ ಮಾಡಿದ್ರು. ಆದ್ರೆ ಅದೇ Rahul Gandhi ನಿನ್ನೆ ನಡೆದ ವಕ್ಫ್ ಮಸೂದೆ ಮೇಲಿನ ಚರ್ಚೆಯಲ್ಲಿ ಮಾತನಾಡೋಕೆ ಮನಸ್ಸೇ ಮಾಡಿಲ್ಲ. ನಿನ್ನೆ ಲೋಕಸಭೆಯಲ್ಲಿ ವಕ್ಫ್ ಮಸೂದೆ ಮೇಲೆ ಸತತ 12 ಗಂಟೆಗಳ ಮ್ಯಾರಥಾನ್ ಚರ್ಚೆ ನಡೆದಿದೆ. ಬಹುತೇಕ ಎಲ್ಲ ಪಕ್ಷಗಳ ಸಂಸದರು ಈ ಬಿಲ್ ಮೇಲೆ ಮಾತನಾಡಿದ್ದಾರೆ. ಇಂಡಿಯಾ ಒಕ್ಕೂಟದ ಎಲ್ಲ ಪಕ್ಷಗಳ ಸಂಸದರು ಎದ್ದು ನಿಂತು ವಕ್ಫ್ ಮಸೂದೆಯನ್ನ ವಿರೋಧಿಸಿದ್ದಾರೆ. ಆದರೆ ವಿಪಕ್ಷ ನಾಯಕ Rahul Gandhi ಅವರೇ ಈ ಬಿಲ್ ಬಗ್ಗೆ ಲೋಕಸಭೆಯಲ್ಲಿ ಮಾತನಾಡಿಲ್ಲ. ಈ ಮಸೂದೆ ಬಗ್ಗೆ ಮೊದಲು ಮಾತನಾಡೋದಕ್ಕೆ ಅವಕಾಶ ಇದ್ದಿದ್ದೇ Rahul Gandhi ಅವರಿಗೆ. ಯಾಕಂದ್ರೆ ಅವರು ಲೋಕಸಭೆಯ ಅಧಿಕೃತ ವಿಪಕ್ಷ ನಾಯಕ. ಅವರು ಕೇಳಿದ್ರೆ ಗಂಟೆಗೂ ಹೆಚ್ಚು ಸಮಯ ಮಾತನಾಡಲು ಅವರಿಗೆ ಅವಕಾಶ ಸಿಗ್ತಾ ಇತ್ತು. Congress ಸಂಸದರಿಗೆ ಮೀಸಲಿದ್ದ ಹೆಚ್ಚಿನ ಸಮಯವನ್ನ ಬಳಸಿಕೊಂಡು ಅವರಿಗೆ ಪರಿಣಾಮಕಾರಿಯಾಗಿ ಮಾತನಾಡಬಹುದಿತ್ತು. ವಕ್ಫ್ ಮಸೂದೆಯನ್ನ ಪ್ರಖರವಾಗಿ ವಿರೋಧ ಮಾಡಬಹುದಿತ್ತು. ವಕ್ಫ್ ಮಸೂದೆ ಹೇಗೆ ಸಂವಿಧಾನ ವಿರೋಧಿ ಅಂತ ಬಿಡಿಸಿ ಬಿಡಿಸಿ ಹೇಳ್ಬೋದಿತ್ತು. ಅದು ಹೇಗೆ ಮುಸ್ಲಿಮರ ಹಕ್ಕುಗಳನ್ನ ಕಸಿದುಕೊಳ್ಳುತ್ತೆ ಅಂತ ಸದನದ ಮೂಲಕ ಇಡೀ ದೇಶಕ್ಕೆ ತಿಳಿಸ್ಬೋದಿತ್ತು. ಮುಸ್ಲಿಮರ ವಿರುದ್ಧ ಕೇಸರಿ ಕೂಟದ ಗುಪ್ತ ಕಾರ್ಯಸೂಚಿಗಳನ್ನ ಅಲ್ಲಿ ಅವರಿಗೆ ಅನಾವರಣ ಮಾಡಬಹುದಿತ್ತು. ವಕ್ಫ್ ಮಸೂದೆ ವಿರೋಧಿಸಿ ಇಡೀ ಪಕ್ಷವನ್ನ Rahul Gandhi ಗೆ ಮುನ್ನಡೆಸಬಹುದಿತ್ತು. ಆದ್ರೆ Rahul Gandhi ಅದನ್ನ ಮಾಡಲೇ ಇಲ್ಲ. ಅಸಲಿಗೆ ವಕ್ಫ್ ಬಿಲ್ ಮಂಡನೆ ಸಮಯದಲ್ಲಿ Rahul Gandhi ಸದನಕ್ಕೆ ಬಂದಿರಲೇ ಇಲ್ಲ ರೀ. ನಂತರ ಬಂದರೂ ಕೂಡ ಅವರು ಮಾತಾಡಿಲ್ಲ. Rahul Gandhi ತನಗಿದ್ದ ಅವಕಾಶವನ್ನೇ ಬಳಸ್ಕೊಂಡಿಲ್ಲ. ಅವರ ಈ ನಡೆ ಇದೆಯಲ್ಲ, ಅದು ವಕ್ಫ್ ವಿಚಾರದ ಚರ್ಚೆಗೆ Rahul Gandhi ಮುಖ ತಿರುಗಿಸಿದ್ದಾರೆ ಅನ್ನೋದಕ್ಕೆ ಹಿಡಿದ ಕನ್ನಡಿ.
ಒಂದು ಪ್ರಮುಖ ವಿಚಾರಕ್ಕೆ ಸಂಬಂಧಿಸಿ, ಅದು ಕೂಡ Congress ಪಕ್ಷದ ವೋಟ್ ಬ್ಯಾಂಕ್ ಆಗಿರುವ ಸಮುದಾಯಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ ಲೋಕಸಭೆಯ ವಿಪಕ್ಷ ನಾಯಕ ಮಾತನಾಡದೇ ಇರುವುದು ನಿಜಕ್ಕೂ ಅಚ್ಚರಿಯ ವಿಷಯ. ವಕ್ಫ್ ಮಸೂದೆ ಮಂಡನೆಯಾದ ತಕ್ಷಣ ಎದ್ದು ನಿಂತು ಮಾತಾಡಬೇಕಿದ್ದ ರಾಹುಲ್ ಗಾಂಧಿಯವರು ಮಸೂದೆ ಮಂಡನೆ ಸಮಯದಲ್ಲಿ ಸದನಕ್ಕೆ ಗೈರಾಗ್ತಾರೆ ಅಂದ್ರೆ ಅವರಿಗೆ ಆ ವಿಷಯದಲ್ಲಿ ಮಾತನಾಡಲು ಆಸಕ್ತಿ ಇಲ್ಲ ಅಂತಾನೆ ಅರ್ಥ. ಮೋದಿ ಸರ್ಕಾರ ತನ್ನ ಮುಸ್ಲಿಂ ದ್ವೇಷ ರಾಜಕಾರಣದ ಭಾಗವಾಗಿಯೇ ಈ ವಕ್ಫ್ ಮಸೂದೆ ತಂದಿದೆ ಅನ್ನೋದು ಜಗತ್ತಿಗೆ ಗೊತ್ತಿರುವ ಸತ್ಯ. ಅದು ರಾಹುಲ್ ಗಾಂಧಿಗೂ ಗೊತ್ತಿದೆ. ಅದನ್ನವರು ನಿನ್ನೆ ರಾತ್ರಿ ಮಾಡಿದ ಟ್ವೀಟ್ನಲ್ಲೂ ಹೇಳಿದ್ದಾರೆ. ಕೋಟೆ ಕೊಳ್ಳೆ ಹೊಡೆದ ಮೇಲೆ ದೊಡ್ಡಿ ಬಾಗಿಲು ಹಾಕಿದರೆ ಎಂಬಂತೆ ಎಲ್ಲ ಮುಗಿದ ಮೇಲೆ ಕಳೆದ ರಾತ್ರಿ Rahul Gandhi ಟ್ವೀಟ್ ಮಾಡಿ ವಕ್ಫ್ ತಿದ್ದುಪಡಿ ಮಸೂದೆ ವಿಚಾರದಲ್ಲಿ ಮೋದಿ ಸರ್ಕಾರವನ್ನು ದೂರಿದ್ದಾರೆ. ವಕ್ಫ್ ಬಿಲ್ ಮುಸ್ಲಿಮರ ಕಾನೂನು ಮತ್ತು ಆಸ್ತಿಗಳನ್ನು ಕಬಳಿಸುವ ಗುರಿ ಹೊಂದಿದೆ ಎಂದು ಅವರು ಆರೋಪಿಸಿದ್ದಾರೆ. ವಕ್ಫ್ ಬಿಲ್ ಅನ್ನ ಸಂವಿಧಾನದ ಮೇಲಿನ ದಾಳಿ ಎಂದಿದ್ದಾರೆ. ಇಂದು ಮುಸ್ಲಿಮರ ಮೇಲೆ ದಾಳಿ ಮಾಡಿರುವ BJP, RSS ಭವಿಷ್ಯದಲ್ಲಿ ಇತರೆ ಸಮುದಾಯಗಳ ಮೇಲೂ ದಾಳಿ ಮಾಡಬಹುದು ಎಂದು ಭವಿಷ್ಯ ನುಡಿದಿದ್ದಾರೆ. ಧಾರ್ಮಿಕ ಹಕ್ಕಿನ ಮೇಲೆ ನಡೆಯುವ ಇಂತಹ ದಾಳಿಗಳನ್ನ Congress ಪಕ್ಷ ಖಂಡಿಸುತ್ತದೆ ಎಂದಿದ್ದಾರೆ. ಇದಿಷ್ಟನ್ನ Rahul Gandhi ಹೇಳಿರೋದು ತನ್ನ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡುವ ಮೂಲಕ. ಆದರೆ ಇದನ್ನೆಲ್ಲ ಅವರು ಲೋಕಸಭೆಯಲ್ಲಿ ನಿಂತು ಹೇಳ್ಬೋದಿತ್ತು, ಅದು ದಾಖಲೆಯಾಗಿ ಉಳಿತಾ ಇತ್ತು. ಆದರೆ ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ಲೋಕಸಭೆಯಲ್ಲಿ ಮಾತನಾಡೋದು ಬಿಟ್ಟು ರಾತ್ರಿ ಹೊತ್ತಲ್ಲಿ ಟ್ವೀಟ್ ಮಾಡ್ತಾರೆ. ಬಹುಶಃ ಬೀಸೋ ದೊಣ್ಣೆಯಿಂದ ಪಾರಾಗೋದಕ್ಕೆ ಅವರು ಈ ಟ್ವೀಟ್ ಮಾಡಿರ್ಬೋದು. ಯಾಕ್ರಿ ಲೋಕಸಭೆಯಲ್ಲಿ ಮಾತನಾಡಿಲ್ಲ ಅಂತ ಪ್ರಶ್ನೆ ಮಾಡಿದ್ರೆ ಟ್ವೀಟ್ ಮಾಡಿದ್ದೀನಲ್ಲ ಅಂತ ತೋರಿಸೋದಕ್ಕಾಗಿ ಈ ಟ್ವೀಟ್ ಮಾಡಿದ್ರು ಏನು. ಹಾಗೆ ಮುಸ್ಲಿಮರನ್ನ ತೃಪ್ತಿಪಡಿಸೋದಕ್ಕೆ ಈ ಟ್ವೀಟ್ ಮಾಡಿರಲೂಬಹುದು. ಇಲ್ಲಾಂದ್ರೆ ಲೋಕಸಭೆಯಲ್ಲಿ ನಿಂತು ಅವರು ವಕ್ಫ್ ಮಸೂದೆ ವಿರುದ್ಧ ಮಾತಾಡ್ತಾ ಇದ್ರು. ಒಬ್ಬ ಪ್ರಬುದ್ಧ ರಾಜಕಾರಣಿ ಎನಿಸಿಕೊಂಡಿರುವ Rahul Gandhi ಅವರಿಂದ ಇಂತಹದನ್ನ ದೇಶ ನಿರೀಕ್ಷೆ ಮಾಡಿರಲಿಲ್ಲ. ಇದೇ Rahul Gandhi ಲೋಕಸಭೆಯಲ್ಲಿ ನಿಂತು ದೇಶದ ಪ್ರತಿಯೊಂದರ ಬಗ್ಗೆಯೂ ಮಾತಾಡ್ತಾರೆ. ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದ ತನಕ, ಅದಾನಿಯಿಂದ ಹಿಡಿದು ಜಾತಿ ಗಣತಿ ತನಕ ಎಲ್ಲದರ ಬಗ್ಗೆಯೂ ಮಾತಾಡ್ತಾರೆ. ಮೋದಿ ಸರ್ಕಾರದ ಸರ್ವಾಧಿಕಾರದ ವಿರುದ್ಧ ಧೈರ್ಯದಲ್ಲಿ ಮಾತಾಡ್ತಾರೆ. ಬಲಪಂಥೀಯರ ದ್ವೇಷ ರಾಜಕಾರಣವನ್ನ ಗಟ್ಟಿ ಧ್ವನಿಯಲ್ಲಿ ವಿರೋಧ ಮಾಡ್ತಾರೆ. ಅಲ್ಲಿ ನಿಂತು ಮೋದಿ ಸರ್ಕಾರದ ವಿಫಲತೆಯನ್ನ ಬಿಚ್ಚಿಡ್ತಾರೆ. ದೇಶದ ಬಲಿಷ್ಠ ಉದ್ಯಮಿಪತಿಗಳ ವಿರುದ್ಧ ಧ್ವನಿ ಎತ್ತುತ್ತಾರೆ. ಶಿವನ ಫೋಟೋ ತಂದು ಪ್ರದರ್ಶನ ಮಾಡಿ ಮೋದಿ ಸರ್ಕಾರದ ನಕಲಿ ಹಿಂದುತ್ವವನ್ನು ಬಯಲು ಮಾಡ್ತಾರೆ. ಮೋದಿ ಸರ್ಕಾರದ ಗುಲಾಮಗಿರಿ ಮಾಡೋ ಸಂವಿಧಾನಿಕ ಸಂಸ್ಥೆಗಳ ವಿರುದ್ಧ ಮಾತಾಡ್ತಾರೆ. ಆದರೆ ಎಲ್ಲದರ ಬಗ್ಗೆಯೂ ಮಾತನಾಡುವ Rahul Gandhi ಪ್ರಮುಖ ವಿಚಾರವಾದ ವಕ್ಫ್ ತಿದ್ದುಪಡಿ ಮಸೂದೆ ಬಗ್ಗೆ ಮೌನವಾಗಿದ್ದು ಮಾತ್ರ ಅವರನ್ನ ಬೆಂಬಲಿಸುವ, ಅವರನ್ನ ಇಷ್ಟಪಡುವ ಜನರಲ್ಲಿ ನಿರಾಸೆ ಮೂಡಿಸಿದೆ.
Rahul Gandhi ಅವರು ನಿನ್ನೆ ವಕ್ಫ್ ಮೇಲಿನ ಚರ್ಚೆಯಲ್ಲಿ ಮಾತನಾಡದೇ ಇರೋದಕ್ಕೆ ಕಾರಣ ಏನು ಅಂತಾನೆ ಗೊತ್ತಿಲ್ಲ. ಅವರಾಗೇ ಮಾತನಾಡಿಲ್ವಾ ಅಥವಾ ಸ್ಪೀಕರ್ ಅವಕಾಶ ನಿರಾಕರಿಸಿದ್ರಾ ಅಂತ ಗೊತ್ತಿಲ್ಲ. ಮೊನ್ನೆ ತಾನೇ ತನಗೆ ಮಾತನಾಡಲು ಅವಕಾಶ ನೀಡ್ತಾ ಇಲ್ಲ ಅಂತ Rahul Gandhi ಹೇಳಿದ್ರು. ಆದ್ರೆ ನಿನ್ನೆ ಸ್ಪೀಕರ್ ಏನು ರಾಹುಲ್ ಗಾಂಧಿಗೆ ಮಾತನಾಡದಂತೆ ಅವಕಾಶ ನಿರಾಕರಿಸಿರ್ಲಿಲ್ಲ. ಸ್ವತಃ Rahul Gandhi ಅವರೇ ಮಾತನಾಡದೇ ಇರೋ ತೀರ್ಮಾನ ಮಾಡಿ ಕಲಾಪಕ್ಕೆ ಚಕ್ಕರ್ ಹಾಕಿದ್ರು. ವಕ್ಫ್ ಮಂಡನೆ ಹೊತ್ತಲ್ಲಿ ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ಹಾಜರಿರಲಿಲ್ಲ. Rahul Gandhi ಸಹೋದರಿ ಪ್ರಿಯಾಂಕಾ ಗಾಂಧಿ ಕೂಡ ಸದನಕ್ಕೆ ಚಕ್ಕರ್ ಹಾಕಿದ್ರು. ಇವರ ಈ ನಡೆ ಏನನ್ನ ಸೂಚಿಸುತ್ತೆ ಅಂದ್ರೆ ವಕ್ಫ್ ಮಸೂದೆ ವಿಚಾರದಲ್ಲಿ ಅವರು ಎಷ್ಟೊಂದು ಗಂಭೀರವಾಗಿಲ್ಲ ಅನ್ನೋದನ್ನ ಸೂಚಿಸುತ್ತೆ. ಬಹುಶಃ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಗೆ ವಕ್ಫ್ ಮಸೂದೆಗೆ ತಿದ್ದುಪಡಿ ತಂದಿರುವುದರಲ್ಲಿ ಅಂತಹದ್ದೇನು ತೊಂದರೆ ಇಲ್ಲ ಅಂತ ಅನಿಸಿರಬಹುದು ಏನೋ. ಇಡೀ ದೇಶದ ಮುಸ್ಲಿಮರ ಆತಂಕಗಳು ರಾಹುಲ್ ಮತ್ತು ಪ್ರಿಯಾಂಕಾ ಗಾಂಧಿಗೆ ಅರ್ಥವಾಗಿಲ್ಲ ಅಂತ ಅನ್ಸುತ್ತೆ. ಇದೇ ರಾಹುಲ್ ಗಾಂಧಿಗೆ ವಯನಾಡಿನ ಮುಸ್ಲಿಮರು 2019ರಲ್ಲಿ ರಾಜಕೀಯ ಪುನರ್ಜನ್ಮ ಕೊಟ್ಟಿದ್ರು. ಅದಕ್ಕಾಗಿ ಮುಸ್ಲಿಂ ಸಂಸದನೊಬ್ಬ ತನ್ನ ಸ್ಥಾನವನ್ನ ತ್ಯಾಗ ಮಾಡಿದ್ರು. ಮುಸ್ಲಿಂ ಬಾಹುಳ್ಯದ ವಯನಾಡು ಕ್ಷೇತ್ರ ರಾಹುಲ್ ಗಾಂಧಿಗೆ ಪುನರ್ಜನ್ಮ ಕೊಟ್ಟಿದ್ದಕ್ಕೆ ಅವರು ಮತ್ತೆ ಬಲ ಗಳಿಸಿದ್ರು. ಆ ಬಳಿಕ ಅದೇ ವಯನಾಡಿನ ಮುಸ್ಲಿಮರು ಪ್ರಿಯಾಂಕಾ ಗಾಂಧಿಗೆ ಭರ್ಜರಿ ಬಹುಮತದಿಂದ ಲೋಕಸಭೆಗೆ ಆರಿಸಿ ಕಳಿಸಿದ್ರು. ಹೀಗೆ ಮುಸ್ಲಿಂ ಬಾಹುಳ್ಯದ ಕ್ಷೇತ್ರ ರಾಹುಲ್ ಗಾಂಧಿಗೆ ಪುನರ್ಜನ್ಮ ಮತ್ತು ಪ್ರಿಯಾಂಕಾ ಗಾಂಧಿಗೆ ಅಧಿಕಾರ ರಾಜಕೀಯದ ಜನ್ಮ ಕೊಟ್ಟಿದೆ. ಅದೇ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿ ವಕ್ಫ್ ಮಸೂದೆ ಬಗ್ಗೆ ಮೌನ ವಹಿಸಿದ್ದು ಮುಸ್ಲಿಮರಿಗೆ ಮಾಡಿರುವ ದೋಖ ಎನ್ನಬಹುದು. ಮುಸ್ಲಿಮರಿಗೆ ಇಂತಹ ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹಗಳನ್ನು ಮಾಡಿದರೆ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಯವರ Congress ಗೆ ಯಾವುದೇ ಲಾಭ ಆಗಲ್ಲ. ವಕ್ಫ್ ವಿಚಾರದಲ್ಲಿ ನಾವು ಸುಮ್ಮನಿದ್ರೆ ಬಹುಸಂಖ್ಯಾತ ಮತಗಳು ನಮಗೆ ಸಿಗಬಹುದು ಎಂಬ ಭ್ರಮೆ ಅವರಲ್ಲಿದ್ರೆ ಅವರು ಆ ಭ್ರಮೆಯಿಂದ ಹೊರಗೆ ಬರೋದು ಒಳ್ಳೆಯದು. ಬಾಬರಿ ಮಸೀದಿ ವಿಚಾರದಲ್ಲೂ ಈ ದೇಶದ ಮುಸ್ಲಿಮರಿಗೆ ಇಂತಹದ್ದೇ ದ್ರೋಹ ಆಗಿತ್ತು. ಅದರಿಂದ Congress ಎಂತಹ ಪೆಟ್ಟು ತಿಂದಿದೆ ಅನ್ನೋದು ಇವರು ನೆನಪು ಮಾಡಿಕೊಳ್ಳೋದು ಉತ್ತಮ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.